ಇಟ್ಕೊಂಡಿದ್ದಾರೆ ಅಂತ ಆರೋಪ ಮಾಡ್ತಾರೆ.
ನೋಡಿ, ಈಗ Yatnal ಅವರು ಹೇಳಿದ್ದಾರೆ ಅಂತಂದರೆ ಅವ್ರಿಗೇನು ಮಾಹಿತಿ ಇದೆ ನನಗೆ ಗೊತ್ತಿಲ್ಲ. ಯಾಕಂದರೆ ಅವ್ರು ಬಿ ಜೆ ಪಿಯಲ್ಲಿ ಅವರು ಒಬ್ಬ ಪ್ರಮುಖ ನಾಯಕರಿದ್ದಾರೆ. ಅವ್ರ ಹತ್ರ ಏನು ಇನ್ಫಾರ್ಮೇಷನ್ ಇದೆ ನನಗೆ ಗೊತ್ತಿಲ್ಲ. ಬಟ್ ಇಷ್ಟು ಮಾತ್ರ ಹೇಳ್ಬೋದು, ಹಿಂದಿನ ಸರ್ಕಾರದಲ್ಲಿ ಎರಡು ಸಾವಿರ ಹಂಬ ಹತ್ತೊಂಬತ್ತರಲ್ಲಿ ಸರ್ಕಾರ ಬೀಳಿಸಲಿಕ್ಕೆ ಭಾಳ ದೊಡ್ಡ ಪ್ರಮಾಣದ ಹಣವನ್ನು ಉಪಯೋಗ ಆಗಿದೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟ, ನಿಮಗೂ ಗೊತ್ತಿದೆ ಮತ್ತು ಇಡೀ ಕ ರಾಜ್ಯದ ಜನರಿಗೂ ಕೂಡ ಗೊತ್ತಿದೆ. ಯಾಕಂದರೆ ಸುಮಾರು ಹದಿನಾರು ಹದಿನೇಳು ಶಾಸಕರು ರಿಸೈನ್ ಮಾಡಿ ಸರ್ಕಾರ ಪಲಟ್ ಮಾಡಿರ್ತಕ್ಕಂಥದ್ದು ಇದು ಹಣದ ಬಲದ ಮೇಲೆ ಆಗಿದೆ ಹಿಂದೆನೂ ಕೂಡ, ಈಗಲೂ ಕೂಡ ಅಂಥ ಪಿತೂರಿ ನಡೀತಾ ಇರ್ಬೋದು. ಯಾಕಂದರೆ ನೋಡಿ, ಬಿ ಜೆ ಪಿಯವರು ನಾಲ್ಕು ವರ್ಷ ಎರಡು ಸಾವಿರ ಹತ್ತೊಂಬತ್ತರಿಂದ ಎರಡು ಸಾವಿರ ಇಪ್ಪತ್ತ್ಮೂರವರೆಗೆ ಈ ರಾಜ್ಯವನ್ನು ವ್ಯವಸ್ಥಿತವಾಗಿ ಲೂಟಿ ಹೊಡೆದಿದ್ದಾರೆ. ಆಮೇಲೆ ಅವ್ರು ಮಾಡಿರ್ತಕ್ಕಂಥ ಕೆಲಸ ಕಾರ್ಯಗಳು, ಅವ್ರು ನಡ್ಕೊಂಡಿರ್ತಕ್ಕಂಥ ರೀತಿ ನೀತಿ, ಇದನ್ನೆಲ್ಲ ಎಲ್ ಇದನ್ನೆಲ್ಲವನ್ನು ನೋಡಿನೇ ಇದು ಕರ್ನಾಟಕ ರಾಜ್ಯದ ಜನ ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಬಹುಮತವನ್ನು ಕೊಟ್ಟಿದ್ದಾರೆ. ನೂರ ಮೂವತ್ತೈದು ಸೀಟು ಇದು ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಬಹುಮತ. ಅಂದರೆ ಇದು ಚುನಾಯಿತ ಜನರಿಂದ ಚುನಾಯಿಸಲ್ಪಟ್ಟಿರ್ತಕ್ಕಂಥ ಒಂದು ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥ ಪ್ರಯತ್ನ ಇವತ್ತು ಭಾರತೀಯ ಜನತಾ ಪಾರ್ಟಿಯವರು ಮಾಡ್ತಾ ಇದ್ದಾರೆ. ಇದು ಸಂವಿಧಾನ ವಿರೋಧಿ ನೀತಿಯಾಗಿದೆ. ಮತ್ತು ದೆಹಲಿಯಲ್ಲಿ ಕುಂತು ದೊಡ್ಡ ದೊಡ್ಡ ಮಾತಾಡ್ತಕ್ಕಂಥವ್ರು ಇದನ್ನು ಅವ್ರು ಗಮನಿಸ್ತಾ ಇಲ್ವಾ? ಈ ರೀತಿ ಇವತ್ತು ಚುನಾಯಿತ ಸರ್ಕಾರವನ್ನು ಅಸ್ಥಿರಗೊಳಿಸ್ತಕ್ಕಂಥದ್ದು, ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಇಲ್ಲಿ ಯಾವುದೇ ಕೆಲಸ ಆಗದೆ ಇರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥ, ಇದರಿಂದ ಹಾನಿ ಯಾರಿಗಾಗ್ತದೆ ಅಂದರೆ ಕರ್ನಾಟಕ ರಾಜ್ಯದ ಜನರಿಗೆ ಆಗ್ತದೆ, ಕರ್ನಾಟಕದ ಅಭಿವೃದ್ಧಿಗೆ ಹಿನ್ನಡೆ ಆಗ್ತದೆ ಅಂತಕ್ಕಂಥದ್ದು ಜನ ಗಮನಿಸ್ತಾ ಇದ್ದಾರೆ ಅಂತಕ್ಕಂಥದ್ದು ನನ್ನ ಭಾವನೆ.
ಸರ್, ವಿಜಯಪುರ ಡಿಸ್ಟಿಕ್ ಹಾಸ್ಪಿಟಲ್ ಆವರಣದಲ್ಲಿ ಸರ್ ಈ ಟ್ರಾಮ್
ಮಲ್ಲಿಕಾರ್ಜುನ್ ಖರ್ಗೆ ಭೇಟಿ ಸಾಕಷ್ಟು ಚರ್ಚೆಗೆ.
ಇಲ್ಲ, ಈಗಾಗಲೇ ಕ್ಲಾರಿಫಿಕೇಶನ್ ಕೊಟ್ಟಾಗಿದೆ, ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೇಳಿದ್ದಾರೆ. ಇದು ಒಂದು ಅವರು ಎ ಐ ಸಿ ಸಿ ಅಧ್ಯಕ್ಷರಿಗೆ ಭೇಟಿಯಾಗಲಿಕ್ಕೆ ದೆಲ್ಲಿಗೆ ಹೋದವರೆಲ್ಲ ನಮ್ಮ ಸಚಿವರು ಭೇಟಿ ಆಗ್ತಾರೆ, ಅದಕ್ಕೆ ವಿಶೇಷ ಅರ್ಥ ಕಲ್ಪಿಸ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತ ಭಾಳ ಸ್ಪಷ್ಟವಾಗಿ ಹೇಳಿದಾರಲ್ಲ. ಮತ್ತೇನು ಅದ್ರಾಗೇನು ಹೆಚ್ಚಿನ ಅದಕ್ಕೆ ವಿಶೇಷ ಇದು ಕೊಡೋದ್ರಲ್ಲಿ ಏನು ಅರ್ಥ ಇಲ್ಲ, ಅವಶ್ಯಕತೆಯೂ ಇಲ್ಲ ಅಂತ ನನ್ನ ಭಾವನೆ.
ಇನ್ನೊಂದು ಕಡೆ ಸರ್, ಇನ್ನೊಂದೆಡೆ ದಲಿತ ಸಚಿವರು ಮೀಟಿಂಗ್ ಮಾಡ್ತಾರೆ, ಆ ಬಳಿಕ ಖರ್ಗೆ ಅವರು ಭೇಟಿ ಆಗ್ತಾರೆ. ಇವೆಲ್ಲವೂ ಕೂಡ ಒಂದು ದಲಿತ ಸಿ ಎಂ ಬಗ್ಗೆ ಒಂದು ಚರ್ಚೆ ಹುಟ್ಟಾಕಿದೆ ಸರ್.
ನೋಡಿ, ಇಲ್ಲ ನೋಡಿ, ಆ ರೀತಿ ನಮ್ಗೆ ಯಾವುದು ಮಾಹಿತಿ ಇಲ್ಲ. ಸ ಆ ರೀತಿ ಏನೋ ಚಲನವಲನ ನಮಗಂತೂ ಗಮನಕ್ಕೆ ಬಂದಿಲ್ಲ. ಆ ರೀತಿ ಏನೋ ಈ ಮಾಧ್ಯಮಗಳ ಸೃಷ್ಟಿ ಇದೆ, ನೀವು ಎಲ್ಲ ಏನು ಒಂದಕ್ಕೊಂದು ಜೋಡಿಸಿ
ಸರ್ ಸರ್ ಮೀಟಿಂಗ್ ಮಾಡಿದ್ದ ದ- ದಲಿತ ಮುಖಂಡರಲ್ಲ ಸರ್, ದಲಿತ ಶಾಸಕ.
ನನಗೆ ಗೊತ್ತಿಲ್ಲಪ್ಪ, ಅದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ.
ಸರ್, ಈಗ ಸಿದ್ದರಾಮಯ್ಯ ಅವರು ಮನೆಯವರು ಸೈಟ್ ವಾಪಸ್ ಕೊಟ್ಟ ಮೇಲೆ ಆರ್ ಅಶೋಕ್ ಅವ್ರು ಕೊಟ್ಟರು, ಮೊದಲೇ ಕೊಡ್ಬೋದಿತ್ತಲ್ಲ.
ಹಾಗಲ್ಲ ನೋಡಿ, ಈಗ ವಾಪಸ್ ಕೊಟ್ಟಿದ್ದಾರೆ ಅಂತಂದರೆ ಅದರಲ್ಲಿ ಏನು ತಪ್ಪಾಗಿದೆ ಅಂತಲ್ಲ. ಭಾಳ ಮೊದಲಿಂದ ಸ್ಟ್ಯಾಂಡ್ ಏನು ತೊಗೊಂಡಿದ್ದಾರೆ ಅಂತಂದರೆ ಇದು first of all B J P ಸರ್ಕಾರ ಇದ್ದಾಗ ಕೊಟ್ಟಿರ್ತಕ್ಕಂಥದ್ದು. ಆಮೇಲೆ ಇವರು ಜಮೀನಿಗೆ ಅವರು ಫಿಫ್ಟಿ ಫಿಫ್ಟಿ ಮಾದರಿಯಲ್ಲಿ as per the policy of the MUDA ಅದು ಕೊಟ್ಟಿದ್ದಾರೆ. ಅದರಲ್ಲಿ ಯಾವುದೂ ಅಕ್ರಮ ಇಲ್ಲ ಅಂಥೇಳಿ ಮೊದಲಿಂದ ಸ್ಟ್ಯಾಂಡ್ ಇದೆ. ಆದರೆ ಇದೇ ಒಂದು ದೊಡ್ಡ ಒಂದು ಇಶ್ಯೂವನ್ನು ಮಾಡಿ ಬಿ ಜೆ ಪಿಯವರು ರಾಜ್ಯಪಾಲರ ಆಫೀಸನ್ನು ದುರುಪಯೋಗ ಪಡಿಸ್ಕೊಂಡು ಏನೇನೋ ಮಾಡ್ತಾ ಇದ್ದಾರೆ ಅಂಥೇಳಿ ವಾಪಸ್ ಕೊಟ್ಟಿದ್ದಾರೆ ಅರ್ಥ ಅಷ್ಟೇ. ಅದರ ಅರ್ಥ ಏನು, ಅದರಲ್ಲಿ ಏನೋ ತಪ್ಪಾಗಿದೆ ಅಂತೇನಲ್ಲ.
ಇಲ್ಲ, ನಂತರ ಆರ್ ಅಶೋಕ್ ಕೂಡ ಅವ್ರು ವಾಪಸ್ ಕೊಟ್ಟರು ಸೈಟ್ಗಳನ್ನ.
ನಾ ಆರ್ ಅಶೋಕರು ಮುಂಚೆನೇ ಕೊಟ್ಟಿದ್ದಾರೆ.
ಹ್ಮ್
ಅವರು ಅವ್ರ ಮೇಲೆ ಕೇಸ್ ಹಾಕಿದಾಗ ಕೋರ್ಟ್ ಏನೋ ಇದು ಮಾಡ್ತಾ ಮುಂಚೆನೇ ಕೊಟ್ಟಿದ್ದಾರೆ ಅವರು. ಪ್ರಾಬಬ್ಲಿ ನನಗೆ ಡೇಟ್ಸ್ ಎಲ್ಲ ಗೊತ್ತಿಲ್ಲ. ನೋಡಿ, ಈ ರೀತಿ ಸಾರ್ವಜನಿಕ ಜೀವನದಲ್ಲಿ ಈ ರೀತಿ ಆರೋಪ ಬಂದಾಗ ಅದನ್ನು ವಾಪಸ್ ಕೊಡ್ತಕ್ಕಂಥದ್ದು ಸಹಜ. ಏನಂದರೆ ಸುಮ್ಮನೆ ಪಬ್ಲಿಕ್ ಇಶ್ಯೂ ಆಗುತ್ತೆ, ಅದು ಸರಿ ಇದೆಯೋ ತಪ್ಪಿದೆ ಬೇರೆ ವಿಷಯ. ಯಾವಾಗ ಯಾರಾದರೂ ಒಂದು ಇಶ್ಯೂ ರೇಸ್ ಮಾಡಿದ್ದಾರೆ ಅಂದರೆ ಅದು ಯಾಕೆ ನಾವು ಅದಕ್ಕೆ ಇದು ಮಾಡಬೇಕು, ಪಬ್ಲಿಕ್ ಆಕ್ಷೇಪ ಇದೆ ಅಂತ ವಾಪಸ್ ಕೊಡ್ತಕ್ಕಂಥದ್ದು ಇದು ಒಂದು ಎಲ್ಲ ರಾಜಕಾರಣಿಗಳು ಮಾಡಿದ್ದಾರೆ.
ಸರ್, ಇದೇ ವಿಚಾರ ಸಿ ಎಂ ಅವರು ರಾಜೀನಾಮೆಗೆ ಒತ್ತಡ ಹೆಚ್ಚುತ್ತಾ ಇದೆ ಸರ್. ರಾಜೀನಾಮೆ ಕೊಡಲೇಬೇಕು.
ನೋಡಿ, ರಾಜೀನಾಮೆ ಕೊಡಲಿಕ್ಕೆ ಏನು ಆಧಾರ ಏನಿದೆ ಹೇಳಿ? ಅವ್ರು ರಾಜೀನಾಮೆ ಕೇಳಲಿಕ್ಕೆ ಏನಾದರೂ ಒಂದು ಇದು ಇರಬೇಕಲ್ಲ, ಅದರಲ್ಲಿ ಏನಾದರೂ ಇವರು ಅಧಿಕಾರದಲ್ಲಿದ್ದಾಗ ತಗೊಂಡಿದ್ರ, ಇವರು ಆ ಒಂದು ಸೈಟ್ ಕೊಟ್ಟಾಗ ಇವರು ಅಧಿಕಾರದಲ್ಲಿ ಇರಲಿಲ್ಲ, ಅವಾಗ ಬಿ ಜೆ ಪಿ ಗೌರ್ಮೆಂಟ್ ಇತ್ತು, ಕೊಟ್ಟವರು ಬಿ ಜೆ ಪಿಯವರು. ಅವರು ಕೊಟ್ಬಿಟ್ಟು ಅದು ನಾವು ನಿಯಮ ಪಾಲಿಸಿ ಕೊಟ್ಟಿದ್ದೀವಿ ಅಂತ ಮೂಡ ಕ್ಲಾರಿಫಿಕೇಷನ್ ಕೊಟ್ಟಿದೆ, ಅದು ಅವರ ಲ್ಯಾಂಡಿಗೆ ಬದಲಿಯಾಗಿ ಕೊಟ್ಟಿದ್ದಾರೆ. ಹಾಗಾಗಿ ಅದಕ್ಕೆ ಎಲ್ಲಿ ಅಕ್ರಮ ಇದೆ ಅಂತೇಳಿ ಇನ್ನೂ ಎಲ್ಲೂ ಕೊಂಡು ಕಂಡು ಬಂದಿಲ್ಲ. ಅದು ವಿರೋಧ ಪಕ್ಷದವರು ಇದೊಂದು ಅಸ್ತ್ರವನ್ನಾಗಿ ಬಳಸ್ತಕ್ಕಂಥ ಪ್ರಯತ್ನ ಮಾಡ್ತಾ ಇದ್ದಾರೆ ಅಷ್ಟೇ.
ಇದೇ ವಿಚಾರದ Yatnal ಹೇಳ್ತಾರೆ, ಸಿ ಎಂ ಆಗೋಕೆ
ಹಸ್ತಾಂತರಣೂ ಆಗ್ತಿಲ್ಲ, ವಿಷಯನೂ ಆಗ್ತಾ ಇಲ್ಲ.
ಇಲ್ಲ, ನನ್ನ ಗಮನಕ್ಕೆ ಕೂಡ ಬಂದಿದೆ ಅದು. ಇಲ್ಲಿನ ಹಿಂದೆ Shivanand Patil ಅವರು ಕೂಡ ಸಚಿವರು, ಆರೋಗ್ಯ ಸಚಿವರಾಗಿದ್ದಾಗ ಅದು ನನ್ನ ಗಮನಕ್ಕೆ ತಂದಿದ್ದಾರೆ. ಎಂ ಬಿ ಪಾಟೀಲ್ ಅವರು ಕೂಡ ನನ್ನ ಗಮನಕ್ಕೆ ತಂದಿದ್ದಾರೆ. ಏನಂದರೆ ಟ್ರಾಮಾ ಸೆಂಟ್ರನ್ನು ನೀವು ಟೇಕ್ ಓವರ್ ಮಾಡಬೇಕು ಅಂತಕ್ಕಂಥದ್ದು ಅದ್ರ ಬಗ್ಗೆ ಚರ್ಚೆ ಆಗಿದೆ. ಈಗ ಅವರು ಒಂದು ಫಿಫ್ಟಿ ಬೆಡ್ ಟ್ರಾಮಾ ಅಲ್ಲಿ ರೆಡಿ ಇದೆ, ಅದನ್ನು ನೀವು ಟೇಕ್ ಓವರ್ ಮಾಡಬೇಕು ಅಂತ ಹೇಳಿದ್ದಾರೆ. ನಾನು ಸಂಜಯ್ ಗಾಂಧಿ ಇನ್ಸ್ಟಿಟ್ಯೂಟ್ ಆಫ್ ಅದೇ ಇನ್ಸ್ಟಿಟ್ಯೂಟಿಂದ ಒಂದು ಇನ್ಸ್ಪೆಕ್ಷನ್ ಕೂಡ ಮಾಡಿಸಿದ್ದೀವಿ. ಇದಕ್ಕೆ ಏನೇನು ಅಗತ್ಯ ಇದೆ, ಏನೇನು ಇಕ್ವಿಪ್ಮೆಂಟ್ಸು ಮತ್ತು ಏನೇನು ಮ್ಯಾನ್ ಪವರ್, ಹಾಂ ಅದೇ ಮ್ಯಾನ್ ಪವರ್ ಏನೇನು ಅವಶ್ಯಕತೆ ಇದೆ ಅದೊಂದು ರಿಪೋರ್ಟನ್ನು ಕೇಳಿದ್ದೆ ನಾನು.
ಸರ್ಕಾರಕ್ಕೂ ತಿಳಿಸಿದೆ.
ಅವರೊಂದು ರಿಪೋರ್ಟನ್ನು ಸಲ್ಲಿಸಿದ್ದಾರೆ. ನಾನು ಫೈನಾನ್ಸ್ ಡಿಪಾರ್ಟ್ಮೆಂಟಿಗೆ ಬರೆದು ಅಲ್ಲಿ ಇರ್ತಾ ಅವಶ್ಯಕತೆ ಇರ್ತಕ್ಕಂಥ ಏನು ಅದಕ್ಕೆ ಇಕ್ವಿಪ್ಮೆಂಟ್ ಆಗಿರ್ಬೋದು ಅಥವಾ ಮ್ಯಾನ್ ಪವರ್ ಆಗಿರ್ಬೋದು ತೆಗೆದುಕೊಂಡು ಅದನ್ನು ಪ್ರಾರಂಭ ಮಾಡ್ತಕ್ಕಂಥ ಪ್ರಯ ಪ್ರಯತ್ನ ಮಾಡ್ತೀವಿ.
ಈಗ ಆರ್ ಅಶೋಕ್ ಅವರು ನಾನು ರಾಜೀನಾಮೆ ಕೊಡ್ತೀನಿ, ಸಿದ್ದರಾಮಯ್ಯನವರು
ನೋಡಿ, ಈಗ ಏನಿದ್ದಾರೆ ಅಂತ ರಾಜೀನಾಮೆ ಕೊಡ್ತಾರೆ ಅವರು?
ಆ ಮುಡಾ ವಿಚಾರದಲ್ಲಿ.
ವಿರೋಧ ಪಕ್ಷ ವಿರೋಧ ಪಕ್ಷ.
ಓ, ವಿರೋಧ ಪಕ್ಷದ ನಾಯಕ ಸ್ಥಾನಕ್ಕೆ. ನೋಡಿ, ನೀವು ಅಧಿಕಾರದಲ್ಲಿದ್ದಾಗ ರಾಜೀನಾಮೆ ಕೊಟ್ಟು ನಾವು ಹಿಂಗೆ ಕೊಟ್ಟಿದ್ದೀವಿ ನೀವು ಕೊಡಿ ಅಂತಂದರೆ ಅದಕ್ಕೊಂದು ಮಾತು. ನಾವು ಈಗ ಕೊಡ್ತೀವಿ ಅಂತ ಅವಾಗೇ ಯಾಕೆ ಕೊಟ್ಟಿಲ್ಲ? ಅವಾಗ ಕೊಟ್ಟಿದ್ರೆ ಅವ್ರು ಕೇಳ್ಬೋದಾಗಿತ್ತು.
ನೋಡಿ, ಒಂದು ಮಾತು ನೀವು ಸ್ಪಷ್ಟವಾಗಿ ತಿಳ್ಕೊಳ್ಳಿ, ಸಿದ್ದರಾಮಯ್ಯನವರು ಅವರ ನಲವತ್ತು ಎರಡು ವರ್ಷದ ರಾಜಕೀಯ ಬದುಕಿನಲ್ಲಿ ಎಂದೂ ಕೂಡ ಒಬ್ಬ ನಿಷ್ಕಳಂಕ ಒಬ್ಬ ನಾಯಕ, ಯಾವತ್ತೂ ಕೂಡ ಜನಪರ, ಬಡವರ ಪರವಾಗಿ ಮತ್ತು ಒಳ್ಳೆಯ ಆಡಳಿತ ಕೊಟ್ಟಿರ್ತಕ್ಕಂಥ ಎರಡು ಸಾವಿರದ ಹದಿಮೂರರಿಂದ ಹದಿನೆಂಟರವರೆಗೆ ಐದು ವರ್ಷ ಮುಖ್ಯಮಂತ್ರಿ ಇದ್ದರು. ಅವಾಗ ಭಾಳ ಪಾರದರ್ಶಕ ಮತ್ತು ಜನಪರವಾಗಿರ್ತಕ್ಕಂಥ ಒಂದು ಆಡಳಿತವನ್ನು ಕೊಟ್ಟಿದ್ದಾರೆ. ಈಗಲೂ ಕೂಡ ಇವತ್ತು ಬಿ ಜೆ ಪಿಯವರಿಗೆ ಮೇನ್ ತಕರಾರು ಏನಂದರೆ, ನಮ್ಮ ಸರ್ಕಾರ ಐದು ಗ್ಯಾರಂಟಿಗಳ ಮುಖಾಂತರ ಈ ರಾಜ್ಯದ ಬಡವರಿಗೆ ಏನು ಐವತ್ತಾರು ಸಾವಿರ ಕೋಟಿ ನೇರವಾಗಿ ಅವರ ಅಕೌಂಟಿಗೆ ತಲುಪ್ತಾ ಇದೆ. ಇದರಿಂದ ರಾಜ್ಯದ ಜನರ ಮನಸ್ಥಿತಿ ಬದಲಾಗ್ತಾ ಇದೆ ಅಂತಕ್ಕಂಥ ಒಂದು ಭಯದಿಂದ, ಏನಂದರೆ ಒಂದು ವೇಳೆ ಇದೇ ರೀತಿ ಕಂಟಿನ್ಯೂ ಆದರೆ ಏನು ಹೇಳ್ತಾ ಇದ್ರು ಚುನಾವಣೆಗಿಂತ ಮುಂಚೆ, ಇವರೆಲ್ಲ ಸುಳ್ಳು ಹೇಳ್ತಾ ಇದ್ದಾರೆ, ಇವ್ರಿಗೆ ಕೊಡೋಕ್ಕಾಗೋದಿಲ್ಲ, ಇದು ಮಾಡ್ಲಿಕ್ಕಾಗೋದಿಲ್ಲ ಅಂತ ಮೋದಿಯವರು ಕೂಡ ಹೇಳಿದರು. ನೀವೆಲ್ಲ ಗಮನಿಸಿದಿರಲ್ಲೋ ಗೊತ್ತಿಲ್ಲ ನನಗೆ, ಇದು ಮಾಡೋಕ್ಕಾಗೋದೇ ಇಲ್ಲ ಅಂತ ನರೇಂದ್ರ ಮೋದಿಯವರು ಕೂಡ ಹೇಳಿದರು. ಆದರೆ ನಮ್ಮ ಸರ್ಕಾರ ಬಂದ ಮೇಲೆ ಮೂರು ತಿಂಗಳಲ್ಲಿ ಇದನ್ನು ನಾವು ಅನುಷ್ಠಾನ ಮಾಡಿದ್ವಿ. ಇವತ್ತು ಪ್ರತಿಯೊಬ್ಬರಿಗೆ ಇದರ ಲಾಭವನ್ನು ತಲುಪ್ತಾ ಇದೆ ಮತ್ತು ನಮ್ಮ ಸರ್ಕಾರ ಐವತ್ತಾರು ಸಾವಿರ ಕೋಟಿ ಜನರಿಗೆ ಕೊಡ್ತಕ್ಕಂಥದ್ದನ್ನು ಸಹಿಸ್ಕೊಳ್ಳೋಕ್ಕಾಗದೇ ಇರತಕ್ಕಂಥ ಬಿ ಜೆ ಪಿಯವರು ಈ ಒಂದು ಪಿತೂರಿಯನ್ನು ಮಾಡ್ತಾ ಇದ್ದಾರೆ.
ಸರ್, ಈಗ ಸಿದ್ದರಾಮಯ್ಯ ಇನ್ನೊಂದು ಕಡೆ ಏನು ಹೇಳ್ತಾರೆ, ನನಗೆ ಇನ್ನೊಂದು ವರ್ಷ ದೇವಿ ಆಶೀರ್ವಾದ ಇರಲಿ ಅಂತ. ಅಂದ್ರೆ ಈಗ ಈ ಹಿಂದೆ ಚರ್ಚೆ ಆಗಿದ್ದು ಎರಡೂವರೆ ವರ್ಷ ಅಂತ, ಅದೇ ಮತ್ತೆ ರಿಪೇರಿ ಒಂದು
ನೋಡಿ, ಅವರು ಸ್ಪ ಇಲ್ಲ ಇಲ್ಲ ಆ ರೀತಿ ಏನೂ ಇಲ್ಲ, ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರಲ್ಲ. ಪ್ರತಿ ವರ್ಷ ನಾವು ಚಾಮುಂಡೇಶ್ವರಿ ಇದಕ್ಕೆ ಹೋಗ್ತೀವಿ, ದೇವಸ್ಥಾನಕ್ಕೆ ಹೋದಾಗ ನಾವು ದಸರಾ ಸಂದರ್ಭದಲ್ಲಿ ಪೂರ್ತಿ ವರ್ಷ ನಿಮ್ಮ ಆಶೀರ್ವಾದ, ದೇವಿ ಆಶೀರ್ವಾದ ಇರಲಿ ಅಂತ ಬೇಡ್ಕೊಳ್ತಕ್ಕಂಥದ್ದು ಇದು ಪ್ರಥ ಇದೆ, ಪದ್ಧತಿ ಇದೆ. ಹಾಗಾಗಿ ಪ್ರತಿ ವರ್ಷ ಹೋಗ್ತೀವಿ, ಪ್ರತಿ ವರ್ಷ ಕೇಳ್ತೀವಿ ಅಂತಕ್ಕಂಥದ್ದು ಸ್ಪಷ್ಟೀಕರಣ ಅವರೇ ಕೊಟ್ಟಿದ್ದಾರೆ. ಅವ್ರು ಹೇಳಿರೋ ಮಾತಿಗೆ ನಾನು ಹೆಂಗೆ ರಿಯಾಕ್ಟ್ ಮಾಡೋಕ್ಕಾಗುತ್ತೆ?
ಅದು ದೆಹಲಿಗೆ ಅವರು ಹೋಗ್ತಾ ಇದ್ರು ಸಿ ಎಂ ಅವರು ಸರ್ ನೆಕ್ಸ್ಟಿಗೆ
ಇಲ್ಲ, ಅವರೇನ ಕೇಳಿದರೆ ಮೊನ್ನೆ ಸಿ ಎಮ್ ಏನೋ ಕ್ಲಾರಿಫೈ ಮಾಡಿದ್ದಾರೆ, ಡೆಲ್ಲಿಗೆ ಹೋಗ್ತಕ್ಕಂಥ ಯಾವುದೇ ಇದು ಇಲ್ಲ ಅಂಥೇಳಿ.
ಟ್ವೆಂಟಿ ಏಟ್ಗೆ
ಇಲ್ಲ, ಅದೇನು ಇಲ್ಲ ಅಂತ ಹೇಳಿದ್ದಾರೆ ಅವರು. ಅದೇನೋ it is a miscommunication ಅಥವಾ ಆ ರೀತಿ ಇಲ್ಲ ಅಂತ ಹೇಳಿ.
Thank you.
Thank you, thank you.